ವೀಕ್ಷಕರಿಗೆಲ್ಲ ನಮಸ್ಕಾರ. ಈಗ ನಾನು ಮಾಡ್ತಾ ಇರೋದು ಅವಲಕ್ಕಿ, ಕರದ ಅವಲಕ್ಕಿ. ಕರದ ಅವಲಕ್ಕಿ ಬೇಕಾಗಿರ್ತಕ್ಕಂಥದ್ದು ಇಲ್ಲಿ ನೋಡಿ, ಇದು ಗಟ್ಟಿ ಅವಲಕ್ಕಿ, ಮೀಡಿಯಂ ಅವಲಕ್ಕಿ ಅಲ್ಲ, ಪೇಪರ್ ಅವಲಕ್ಕಿ ಅಲ್ಲ, ಗಟ್ಟಿ ಅವಲಕ್ಕಿ ಆಯಿತಾ. ಇದು ಗಟ್ಟಿ ಅವಲಕ್ಕಿ ಈ ರೀತಿ ಒಂದು ಬೌಲಲ್ಲಿ ಎರಡು ಬೌಲ್ ಎರಡು ಬೌಲ್ಕಿಂತ ಈ ರೀತಿ ಬೌಲಲ್ಲಿ 2.5 ಬೌಲ್ ತೊಗೊಂಡಿದ್ದೀನಿ ಆಯಿತಾ. ಆಮೇಲೆ ನೋಡಿ, ಒಂದು ಬೌಲು ಶೇಂಗಾ ಬೀಜ, ಒಂದು ಬೌಲು ಹುರಿಗಡಲೆ. ಇಲ್ಲಿ ಈ ಸ್ಪೂನಿಂದ 1 1 2 3 4 ಸ್ಪೂನು ಖಾರದ ಪುಡಿ ತೊಗೊಂಡಿದ್ದೀನಿ ಆಯಿತಾ. ಹಾಗೆ 1 2 3 ಸ್ಪೂನು ಪುಡಿ ಉಪ್ಪು ತೊಗೊಂಡಿದ್ದೀನಿ ಆಯಿತಾ. ಆಮೇಲೆ ಇದು ಏನು ಅರಶಿನ ಪುಡಿ, ಅರಶಿನ ಪುಡಿ ತೊಗೊಂಡಿದ್ದೀನಿ. ಇಲ್ಲಿ ಅದಕ್ಕಿಂತ ಮುಂಚೆ ಶೇಂಗಾ ಬೀಜ ತೋರಿಸ್ಬಿಡ್ತೀನಿ ನೋಡಿ. ಶೇಂಗಾ ಬೀಜ, ಇಡೀ ಶೇಂಗಾ ಬೀಜ ತಗೊಂಡು ಚೆನ್ನಾಗಿ ಹುರಿದ್ಬಿಟ್ಟು ಅದನ್ನು ಸಿಪ್ಪೆ ತೆಗೆದು ಈ ರೀತಿ ಅದಕ್ಕೆ ಏನಂತ ಹೇಳ್ತೀವಿ, ಹೋಳಾಗಿ ಮಾಡಿ ಇಟ್ಕೊಂಡಿದ್ದೀನಿ ಆಯಿತಾ. ಇದಕ್ಕೆ ನಾವು ಇದಕ್ಕೆ ಪಳಕ ಅಂತ ಹೇಳ್ತೀವಿ. ಈ ರೀತಿ ಶೇಂಗಾ ಬೀಜನ ಒಂದು ಇಡೀ ಶೇಂಗಾ ಬೀಜ ಆಗ್ತಾ ಇಲ್ಲ, ಅದರ ಸಿಪ್ಪೆ ತೆಗೆದು ಪಳಕಗಳಾಗಿ ಅಥವಾ ಹೋಳುಗಳಾಗಿ ಮಾಡ್ಕೊಂಡು ಒಂದು ಬೌಲ್ ತೊಗೊಂಡಿದ್ದೀನಿ. ಇದು ಹುರಿದಿರೋದು ಆಲ್ರೆಡಿ. ಈಗ ಸ್ವಲ್ಪ ಎಣ್ಣೆಲಿ ಮಿಕ್ಸ್ ಮಾಡ್ತೀನಿ ಅಷ್ಟೇ ಆಯಿತಾ. ಅದಾದಮೇಲೆ ನೋಡಿ, ಕರಿಬೇವು, ಕರಿಬೇವು ಎಷ್ಟು ಬೇಕಾದ್ರೂ ಹಾಕೊಳ್ಬೋದು. ಎಲ್ಲ ಚೆನ್ನಾಗಿ ತೊಳೆದಿಟ್ಟಿದ್ದೆ, ಅದಕ್ಕೆ ಇದರಲ್ಲಿ ಸ್ವಲ್ಪ ಸ್ವಲ್ಪ ಕರಿಬೇವು ಹಾಕೊಳ್ತೀನಿ. ಒಂದು ಇಡೀ ಹಾಕೋಬೋದು, ಎರಡು ಇಡೀ ಹಾಕೋಬೋದು ಆಯಿತಾ. ಈಗ ಶುರು ಮಾಡ್ತಾ ಇದ್ದೀನಿ. ಫಸ್ಟ್ ಶೇಂಗಾ ಬೀಜ ನೋಡಿ, ಶೇಂಗಾ ಬೀಜ ಹಾಕಿದ್ದೀನಿ. ಸುಮ್ಮನೆ ಸ್ವಲ್ಪ ಕೆಂಪಾದರೆ ಸಾಕು, ಯಾಕಂದ್ರೆ ಆಲ್ರೆಡಿ ಅದನ್ನ ಚೆನ್ನಾಗಿ ಹುರಿದಿದ್ದೀವಿ. ಹುರಿದ್ಬಿಟ್ಟು ನಾನು ಅದನ್ನ ಹೋಳುಗಳಾಗಿ ಮಾಡ್ಕೊಂಡಿದ್ದೀನಿ ಅಥವಾ ಬೇಳೆಗಳಾಗಿ ಮಾಡ್ಕೊಂಡಿದ್ದೀನಿ, ಪಳಕಗಳಾಗಿ ಮಾಡ್ಕೊಂಡಿದ್ದೀನಿ, ಸರಿನಾ? ಸ್ವಲ್ಪ ಕೆಂಪಾಗ್ಬೇಕಷ್ಟೆ ಆಯ್ತಾ. ಚೆನ್ನಾಗಿ ಹುರಿದಿದ್ದೀವಿ ಆಯ್ತಾ. ಇನ್ನೂ ಸ್ವಲ್ಪ ಕರುಕುರು ಅಂತ, ಜಾಸ್ತಿ ಕರುಕುರು ಅನ್ಸುತ್ತೆ ನೋಡಿ, ಇಷ್ಟೇ ಆಯ್ತಾ. ಇದನ್ನೆಲ್ಲ ಒಂದು ಪಾತ್ರೆಯಲ್ಲಿ ತಕೊಳ್ತಾ ಇದ್ದೀನಿ. ಅದಾದ್ಮೇಲೆ ಒಂದು ಕಪ್ಪು ಹುರಿಗಡಲೆ, ಹುರಿಗಡಲೆ ಹುರಿದಿಲ್ಲ, ಹಾಗಾಗಿ ಇದೊಂದು ಸ್ವಲ್ಪ ಟೈಮ್ ತಗೊಳುತ್ತೆ. ಸ್ವಲ್ಪ ಚೆನ್ನಾಗಿ ಹುರಿಬೇಕು. ಹುರಿಬೇಕು ಅಂತಂದ್ರೆ ಕರಿಬೇಕು ಎಣ್ಣೆಲಿ.
ಕಾಣಿಸ್ತಿದ್ಯಾ? ಇದು ಚೆನ್ನಾಗಿ ಹುರಿಗಡ್ಲೆ ಕೆಂಪಾದ್ರೇ ಅದು ಕರುಕುರು ಅನ್ನೋದು, ಇಲ್ಲಾಂದ್ರೆ ಹಸಕ್ ಹಾಗೆ ಇರುತ್ತೆ. ಫ್ಲೇಮ್ ಜಾಸ್ತಿ ಇಟ್ಕೊಳ್ಬೇಡಿ, ಸ್ವಲ್ಪ ನೋಡಿ ನೋಡಿ ಇಟ್ಕೊಳ್ಬೇಕು ಆಯ್ತಾ. ತುಂಬ ಇಲ್ಲಾಂದ್ರೆ ಜಾಸ್ತಿ ಫ್ಲೇಮ್ ಜಾಸ್ತಿ ಹೈಗೆ ಇಟ್ಕೊಂಡ್ಬಿಟ್ರೆ ಅದು ಹುರಿಗಡ್ಲೆ ತುಂಬ ಕೆಂಪಾಗ್ಬಿಡುತ್ತೆ. ಸ್ವಲ್ಪ ಸ್ವಲ್ಪ ಈಗ ಇದಕ್ಕೆ ಬಟ್ಲಿಗೆ ಹಾಕೊಳ್ತಿದ್ದೀನಿ. ಇದಾದ್ಮೇಲೆ ಕರಿಬೇವು ಚೆನ್ನಾಗಿ ಹಸಿ ಇದ್ರೂ ಪರವಾಗಿಲ್ಲ, ಆದರೂ ಕರುಕುರು ಅನ್ಲಿ ಆಯ್ತಾ. ಯಾಕಂದ್ರೆ ಮಧ್ಯ ಮಧ್ಯದಲ್ಲಿ ಅವಲಕ್ಕಿಯಲ್ಲಿ ಸಿಕ್ಕಾಗ ಅದು ಬೆರಳಿಂದಲೇ ಪುಡಿ ಪುಡಿ ಮಾಡ್ಕೊಂಡು ಅವಲಕ್ಕಿಗೆ ಸೇರಿಸ್ಕೊಳ್ಬೋದು. ಚೆಲ್ಲಕ್ ಹೋಗ್ಬೇಡ್ರಿ. ನೋಡಿ, ಇದು ತೋರಿಸ್ತೀನಿ ನಿಮಗೆ. ಕರಿಕುರು ಆಗ್ತಿದೆ ಅಲ್ವಾ, ಪುಡಿ ಪುಡಿ ಆಗ್ತಾ ಇದೆ ಆಯ್ತಾ. ಇದನ್ನ ತೆಗಿಯೋಣ.
ಈಗ ಅವಲಕ್ಕಿಗೆ ನೋಡಿ, ಈಗ ಇದು ಖಾರದ ಪುಡಿ ಇತ್ತು ಆಯಿತಾ, ಇದು ಖಾರದ ಪುಡಿ. ನೋಡಿ, ಇದು ಖಾರದ ಪುಡಿ ಆಯಿತಾ, ಇದು ಖಾರದ ಪುಡಿ, ಇದು ಉಪ್ಪು ಅಲ್ವಾ, ಹೇಳಿದ್ನಲ್ವಾ. ಈ ಖಾರದ ಪುಡಿನೂ ಉಪ್ಪುನು ಮಿಕ್ಸ್ ಮಾಡೋಣ. ಜೊತೆಗೆ ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಹಾಕೋಣ. ಒಂದೆರಡು ಚಿಟಿಕೆ ಹಾಕ್ತಿದ್ದೀನಿ ಅರಿಶಿನ ಪುಡಿ. ಇದನ್ನು ಚೆನ್ನಾಗಿ ಕಲಸಿಟ್ಕೊಳ್ಳೋಣ. ಅರಿಶಿನ ಪುಡಿ, ಉಪ್ಪು, ಖಾರದ ಪುಡಿ ಕಲಸಿಟ್ಕೊಳ್ಳೋಣ ಆಯಿತಾ. ಇದಾದಮೇಲೆ ಈಗ ನಾವೇನು ಮಾಡಿದ್ವಿ ನೋಡಿ, ಶೇಂಗಾ ಬೀಜ ಆಯಿತಾ, ಹುರಿಗಡಲೆ, ಶೇಂಗಾ ಬೀಜ, ಕರಿಬೇವು ಎಲ್ಲ ಕರ್ದಿರೋದನ್ನು ಈ ಬಟ್ಲಿಗೆ ಹಾಕಿ ಇಟ್ಕೊಂಡಿದ್ದೀನಿ. ಈಗ ಅವಲಕ್ಕಿ ಈಗಲೇ ಹೇಳ್ತೀನಿ, ಅವಲಕ್ಕಿಗೆ ಫ್ಲೇಮ್ ಮಾತ್ರ ಕಡಿಮೆ ಇಡಂಗಿಲ್ಲ, ಚೆನ್ನಾಗಿ ಬಿಸಿ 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 ಇರ್ಬೇಕು ಆಯಿಲು. ಹಂಗಾದ್ರೆ ಅದು ಅವಲಕ್ಕಿ ಅರಳ್ಕೊಂಡು ಬರುತ್ತೆ, ಇಲ್ಲಾಂದ್ರೆ ಅದು ಕಟಮ್ ಕಟಮ್ ಅಂದ್ಬಿಟ್ಟು ಅಲ್ಲೇ ನಿಂತು ಬಿಡುತ್ತೆ. ಇದು ಮಾತ್ರ ಅವಲಕ್ಕಿ ಮಾತ್ರ ಬಹಳ ಚೆನ್ನಾಗಿ ಕಾದಿರ್ಬೇಕು, ಏನೋ ಎಣ್ಣೆ ಆಯಿಲ್. ಈಗ ನೋಡಿ ನೋಡಿ ಒಂದು ಇಡೀ ತಗೊಳ್ತೀನಿ ಆಯಿತಾ. ಒಂದು ಇಡೀ ತಗೊಂಡು ನೋಡಿ, ಫಸ್ಟು ಅದು ಆಗಿದೆಯಲ್ಲ ನೋಡುವ. ಹಾಂ, ಬರ್ತಾ ಇದೆ. ಈ ರೀತಿ ತೂತ ತೂತ ಇರ್ತಕ್ಕಂಥ ಹೋಲ್ ಇರ್ತಕ್ಕಂಥ ಈ ಒಂದು ತಗೊಂಡ್ರೆ, ಈ ಬಟ್ಲು ತಗೊಂಡ್ರೆ ನೋಡಿ, ಎಣ್ಣೆ ಎಲ್ಲೂ ವೇಸ್ಟ್ ಆಗಲ್ಲ, ಎಣ್ಣೆಕ್ಕಿನ ಅವಲಕ್ಕಿ ಎಲ್ಲೂ ಆಚೆ ಈಚೆ ಹೋಗಲ್ಲ. ಈಗ ಆಯ್ತಾ, ಚೆನ್ನಾಗಿ ಬಸದ್ಬಿಟ್ಟು ಈಗ ಬಟ್ಲಿಗೆ ಹಾಕೋಣ. ಮತ್ತೆ ಇಡೋಣ. ಮತ್ತೆ ಅರ್ಧ ಮುಷ್ಟಿ ತಗೊಳ್ತಿದ್ದೀನಿ. ಎಣ್ಣೆ ಚೆನ್ನಾಗಿ ಕಾದಿರ್ಬೇಕು, ಇಲ್ಲಾಂದ್ರೆ ಅದು ಚೆನ್ನಾಗಿ ಬರೋದಿಲ್ಲ ಆಯ್ತಾ. ಚೆನ್ನಾಗಿ ಎಣ್ಣೆ ಬಸಿಲಿ. ಮತ್ತೆ ಇನ್ನೊಂದು ಅರ್ಧ ಮುಷ್ಟಿ ತಗೊಂತಿದ್ದೀನಿ. ಅವಲಕ್ಕಿ ಮಾತ್ರ ಎಣ್ಣೆ ಚೆನ್ನಾಗಿ ಸ್ವಲ್ಪ ಎಳೆಯುತ್ತೆ. ಅದು ಎಣ್ಣೆ ಕಡಿಮೆ ಆಗ್ತಾ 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 ಬಂದಂಗೆ ನಾವು ಅವಲಕ್ಕಿ ತಗೊಳ್ಳೋದು ಸಹ ಕಡಿಮೆ ಆಗಬೇಕು. ಒಂದೊಂದು ಇಡೀ ಅವಲಕ್ಕಿ ಹಾಕ್ಬಾರ್ದು ಅವಾಗ.
ಈಗ ಸ್ವಲ್ಪ ಒಂದು ಕಾಲು ಕಾಲು ಮುಷ್ಟಿ ಆಯಿತಾ. ಇದು ಯಾಕೆ ಹೇಳ್ತಿದ್ದೀನಿ ಅಂದರೆ, ಅವಲಕ್ಕಿ ಕರೆದ್ಮೇಲೆ, ಅವಲಕ್ಕಿ ಕರಿಯೋದು ಯಾವಾಗಲೂ ಲಾಸ್ಟಿಗೆ ಇಟ್ಕೊಳ್ಬೇಕು. ಅವಲಕ್ಕಿ ಕರೆದ್ಮೇಲೆ ಖಂಡಿತ ಎಣ್ಣೆ ಯಾವುದಕ್ಕೂ ಉಪಯೋಗಿಸಲ್ಲ. ತುಂಬ ಮಸಿ ಆಗ್ಬಿಟ್ಟಿರುತ್ತೆ, ತುಂಬ ಬ್ಲಾಕಿಶ್ ಬಂದಿರುತ್ತೆ ಎಣ್ಣೆ, ಆಯಿತಾ. ಈ ರೀತಿಯಾಗಿ ಬಂತಾ ಇದೆ, ಆಯಿತಾ. ನೋಡಿ, ಈ ರೀತಿ ಅವಲಕ್ಕಿ ಕರೆದಿರೋದು ನಮಗೆ ಸಿಕ್ಕಿದೆ. ಇಷ್ಟೊಂದು ಅವಲಕ್ಕಿ ಸಿಕ್ಕಿದೆ. ಈಗ ಇದಕ್ಕೆ ನಾವು ಅವಾಗಲೇ ಕರೆದಿಟ್ಟಿದ್ವಲ್ವಾ, ಇದೆಲ್ಲ ಕರೆದಿಟ್ಟಿದ್ವಲ್ವಾ, ಶೇಂಗಾ ಬೀಜ, ಹುರಿಗಡ್ಲೆ ಅವೆಲ್ಲ ಇದಕ್ಕೆ ಹಾಕೋಣ. ಆಮೇಲೆ ಇದು ತೋರಿಸಿದ್ನಲ್ವಾ, ಏನು ಖಾರದ ಪುಡಿ ಮತ್ತು ಉಪ್ಪು, ಅರಿಶಿನ ಪುಡಿ, ಇದೆಲ್ಲ ಚೆನ್ನಾಗಿ ಈ ರೀತಿ ಹಾಕೋಣ. ಒಣಕೊಬ್ಬರಿ ಪೀಸಸ್ ಎಲ್ಲ ಹಾಕೋದು ತುಂಬ ಚೆನ್ನಾಗಿರುತ್ತೆ. ನಾನು ಹಾಕಿಲ್ಲ, ಯಾಕೆಂದರೆ ಸ್ವಲ್ಪ ಹಲ್ಲು ನೋವಿದೆ ಎಲ್ಲರಿಗೂ, ಅದಕ್ಕೆ. ನೋಡಿ, ಇನ್ನೂ ಸ್ವಲ್ಪ ಖಾರದ ಪುಡಿ ಹಾಕ್ತಿದ್ದೀನಿ. ಅವಲಕ್ಕಿ ಕರೆದ ಮೇಲೆ ಚೆನ್ನಾಗಿರುತ್ತೆ, ಅವತ್ತೇ ಉಪ್ಪು ಖಾರ ಮಾತ್ರ ಚೆನ್ನಾಗಿರುತ್ತೆ. ಒಂದು ವಾರ ಬಿಟ್ಟು ತಿನ್ನಕ್ಕೆ ಹೋದ್ರೆ ಉಪ್ಪು ಖಾರ ಕಡಿಮೆ ಆಗ್ಬಿಟ್ಟಿರುತ್ತೆ, ಆಯಿತಾ. ಅವಾಗ ಮತ್ತೆ ಅವಲಕ್ಕಿ ಸ್ವಲ್ಪ ಹಿಂಗೆ ಬಿಸಿ ಮಾಡ್ಕೊಂಡು ಬೇಕಿದ್ರೆ ಒಂದು ಸ್ವಲ್ಪ ಉಪ್ಪು ಖಾರ ಎಲ್ಲ ಹಾಕಿ ಸ್ವಲ್ಪ ಬಿಸಿ ಮಾಡಿದರೆ ಮತ್ತೆ ಮಾಮೂಲಿ ಕರೆದ ಅವಲಕ್ಕಿ ಥರನೇ ಬರುತ್ತೆ. ಮೆತ್ತಗಾಗಿದೆ ಅಂತ ಬಿಟ್ಟು ಚೆಲ್ಲಕ್ಕೆ ಹೋಗ್ಬೇಡ್ರಿ.
ಇದಕ್ಕೆ ಸಕ್ಕರೆ ಪುಡಿ ಅಥವಾ ಬೇರೆ ಇನ್ನೇನು ಹಾಕೋದಿಲ್ಲ, ಎಲ್ಲ ಬರೀ ಖಾರದ ಪುಡಿ, ಉಪ್ಪು, ಅರಶಿನ ಪುಡಿ ಅಷ್ಟೇ ಹಾಕಿದ್ದೀನಿ. ಶೇಂಗಾ ಬೀಜ, ಹುರಿಗಡಲೆ ಜೊತೆಗೆ ಕರಿಬೇವು. ವೀಕ್ಷಕರೇ, ದಯವಿಟ್ಟು ಇದು ಅವಲಕ್ಕಿ ಟೇಸ್ಟ್ ಮಾಡಿ, ಟೇಸ್ಟ್ ನೋಡಿ, ನಿಮ್ಮ ಅಭಿಪ್ರಾಯ ತಿಳಿಸ್ರಿ, ಕಮೆಂಟ್ಸ್ ಹಾಕಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪ್ಲೀಸ್ ಲೈಕ್ ಮಾಡಿ, ಆಯಿತಾ? Okay, thank you.